ತಿಳಿವು ಗೆಲುವು ಎಂಬ ಸಾಹಿತಿಗಳ, ಸಂಶೋಧಕರ, ವಿದ್ವಾಂಸರ ನೈಜ ಘಟನೆಗಳು, ಜೀವಿತದ ನೈಜ ಘಟನೆಗಳನ್ನು ಆಧರಿಸಿ ಇವರು ಈ ಸೀರಿಯಲ್ ಮಾಡ್ತಾ ಇದ್ದಾರೆ. ಇದು ತುಂಬ ಅತ್ಯಗತ್ಯವಾಗಿ ಮಾಡಬೇಕಾದಂಥ ವಿಚಾರ. ನಾವು ಗ್ರಂಥಗಳಲ್ಲಿ ಓದಿದ್ದೆವು, ಅವರಿವರಿಂದ ಕೇಳಿದ್ದೆವು, ಆದರೆ ಈಗ ದೃಶ್ಯ ಮಾಧ್ಯಮದಲ್ಲಿ ಈ ವಿಚಾರವನ್ನು ತಿಳಿಯುವಂಥ ಅವಕಾಶ ನಮಗೆ ಲಭ್ಯವಾಗಿದೆ. ಹಾಗಾಗಿ ಈ ತಂಡಕ್ಕೆ ನಾನು ಅಭಿನಂದಿಸ್ತೇನೆ. ಆದಷ್ಟು ಬೇಗನೆ ಈ ಕಾರ್ಯವನ್ನು ಅವರು ಪೂರ್ಣಗೊಳಿಸಲಿ, ಯಶಸ್ವಿಯಾಗಲಿ ಅಂತ ನಾನು ಹಾರೈಸ್ತೇನೆ. ನಮಸ್ಕಾರ.
ನಾ ಕಸ್ತೂರಿ ಅವರ ಅನರ್ಥಕೋಶ ಅಂತ ಇದೊಂದು ವಿಶಿಷ್ಟವಾದ ಪುಸ್ತಕ ಕನ್ನಡ ಸಾಹಿತ್ಯದಲ್ಲಿ. ಅವರು ಹೇಗೆ ಬರೀತಾರೆ ಅಂದರೆ, ವಕೀಲ ಅಂದರೆ ಯಾರು ಅನ್ನೋದಕ್ಕೆ ಬರೀತಾರೆ. ವಕೀಲ ಅಂದರೆ ಕಕ್ಷಿ ವಾಹನ. ವಿಷ್ಣುವನ್ನು ನಾವು ಪಕ್ಷಿ ವಾಹನ ಅಂತ ಕರಿತೀವಿ, ಇವರು ವಕೀಲರನ್ನ ಕಕ್ಷಿ ವಾಹನ ಅಂತ ಕರೀತಾರೆ. ಅಂದರೆ ಕಕ್ಷಿದಾರರ ಮೇಲೆ ವಾಹನ ಸವಾರಿ ಮಾಡೋರು ಅಂತ. ಆಸ್ತಿ, ಅದಕ್ಕೆ ಕಸ್ತೂರಿಯವರ ವಿವರಣೆ, ನಾವು ಮಾಡಿ ಬಿಟ್ಟು ಹೋಗಲೇಬೇಕಾದದ್ದು ಲಾಯರುಗಳಿಗಾಗಿ ಅಂತ. ಕಜ್ಜಿ, ಲಜ್ಜೆತನವನ್ನು ಹೋಗಲಾಡಿಸಲಿಕ್ಕೆ ಸುಲಭ ಉಪಾಯ. ಹೀಗೆ ಪ್ರತಿಯೊಂದು ಪದಕ್ಕೂ ಒಂದು ವಿಶಿಷ್ಟವಾದ ಅರ್ಥವನ್ನು ಕೊಡ್ತಾ ಹೋಗ್ತಾರೆ. ಅದೇ ಅನರ್ಥಕೋಶ.